shivamogga ದ ಹಿಂದೂ ಕಾರ್ಯಕರ್ತ ಹರ್ಷ ಹತ್ಯೆಯಾಗಿ ಎರಡು ವರ್ಷ. ಶಿವಮೊಗ್ಗದಲ್ಲಿ ಬಜರಂಗದಳ ಕಾರ್ಯಕರ್ತರಿಂದ ಪಂಜಿನ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರಣಕ್ಕಾಗಿ ಹರ್ಷ ಹತ್ಯೆಯಾಗಿ ಎರಡು ವರ್ಷಗಳಾಗಿದೆ. ಆ ಕಾರಣಕ್ಕಾಗಿ ಬಜರಂಗದಳ ಕಾರ್ಯಕರ್ತರಿಂದ ಪಂಜಿನ ಮೆರವಣಿಗೆಯನ್ನ ಹಮ್ಮಿಕೊಂಡಿರುವಂಥದ್ದು. ವಿಎಚ್ಪಿ ಹಾಗೂ ಬಜರಂಗದಳ ಕಾರ್ಯಕರ್ತರಿಂದ ಈ ಪಂಜಿನ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹಿಂದೂ ಕಾರ್ಯಕರ್ತ ಹರ್ಷನ ನೆನಪಿಗಾಗಿ ಪಂಜಿನ ಮೆರವಣಿಗೆಯನ್ನ ಆಯೋಜಿಸಲಾಗಿದೆ. ಅಮರ್ ರಹೆ ಅಮರ್ ರಹೆ ಹರ್ಷ ಅಂತ ಘೋಷಣೆಯನ್ನ ಕೂಗಿದ್ದಾರೆ ಕಾರ್ಯಕರ್ತರು. ಕಳೆದ ಎರಡು ವರ್ಷದ ಹಿಂದೆ ಹತ್ಯೆ ಆಗಿದ್ದಂತ ಹಿಂದೂ ಕಾರ್ಯಕರ್ತ.
ಈಗ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಹಾಗೂ ಅವನನ್ನ ಎರಡು ನಿಮಿಷ ಸ್ಮರಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಗೌರವ ನಮನವನ್ನು ನಾವೆಲ್ಲರೂ ಕೂಡ ಸಲ್ಲಿಸಿದ್ದೇವೆ. ಈಗ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಹಾಗೂ ಅವನನ್ನ ಎರಡು ನಿಮಿಷ ಸ್ಮರಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಗೌರವ ನಮನವನ್ನು ನಾವೆಲ್ಲರೂ ಕೂಡ ಸಲ್ಲಿಸಿದ್ದೇವೆ. ಈಗ
ಕಳೆದ ಎರಡು ವರ್ಷದ ಹಿಂದೆ ಹಿಂದೂ ಕಾರ್ಯಕರ್ತ ಹರ್ಷನ ಹತ್ಯೆ ಆಗಿತ್ತು. ಈ ವಿಚಾರ ಕೂಡ ಸಿಕ್ಕಾಪಟ್ಟೆ ಸದ್ದು ಆಗಿತ್ತು, ಸುದ್ದಿಯನ್ನ ಮಾಡಿತ್ತು, ರಾಜಕೀಯ ತಿರುವನ್ನ ಪಡ್ಕೊಂಡಿತ್ತು, ಪ್ರತಿಭಟನೆಯನ್ನ ಮಾಡಲಾಗಿತ್ತು, ದೊಡ್ಡ ದೊಡ್ಡ ಮೆರವಣಿಗೆಗಳು ಕೂಡ ನಡೆದಿತ್ತು. ಇದೀಗ ಎರಡು ವರ್ಷ ಆಗಿರುವಂತಹ ಹಿನ್ನೆಲೆಯಲ್ಲಿ ಹಿಂದೂ ಕಾರ್ಯಕರ್ತರು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಅಮರ್ ರಹೆ ಅಮರ್ ರಹೆ ಹರ್ಷ ಅಂತ ಘೋಷಣೆಯನ್ನು ಕೂಗಿದ್ದಾರೆ ಕಾರ್ಯಕರ್ತರು. ಹಿಂದೂ ಕಾರ್ಯಕರ್ತ ಹರ್ಷನ ನೆನಪಿಗಾಗಿ ಪಂಜಿನ ಮೆರವಣಿಗೆಯನ್ನ ಮಾಡಲಾಗಿದೆ. ವಿಎಚ್ಪಿ ಹಾಗೂ ಬಜರಂಗದಳ ಕಾರ್ಯಕರ್ತರಿಂದ ಪಂಜಿನ ಮೆರವಣಿಗೆಯನ್ನ ಮಾಡಲಾಗಿದೆ. ಹಿಂದೂ ಕಾರ್ಯಕರ್ತನಾಗಿ ಗುರುತಿಸಿಕೊಂಡಿದ್ರು ಹರ್ಷ. ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಓಡಾಡ್ತಾ ಇದ್ರು. ಅಂದರೆ ಒಂದು ಪ್ರಕರಣದಲ್ಲಿ ಹತ್ಯೆಯನ್ನ ಮಾಡಲಾಗಿತ್ತು. ಈ ವಿಚಾರ ಬಹಳಷ್ಟು ಸದ್ದು ಮಾಡಿತ್ತು ಶಿವಮೊಗ್ಗದಲ್ಲಿ, ರಾಜಕೀಯ ತಿರುವನ್ನು ಪಡ್ಕೊಂಡಿತ್ತು. ರಾಜಕೀಯ ನಾಯಕರುಗಳು ಶಿವಮೊಗ್ಗಕ್ಕೆ ಎಂಟ್ರಿ ಕೊಟ್ಟಿದ್ರು, ದೊಡ್ಡ ದೊಡ್ಡ ಚರ್ಚೆಗಳು ಆಗಿತ್ತು. ಈ ಎರಡು ವರ್ಷಗಳು ಕಳೆದು ಹೋಗಿದೆ. ಇದೀಗ ಒಂದು ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ಅಮರ್ ರಹೆ ಅಮರ್ ರಹೆ ಹರ್ಷ ಅಂತ ಘೋಷಣೆಯನ್ನು ಕೂಗಿದ್ದಾರೆ ಕಾರ್ಯಕರ್ತರು. ಕಳೆದ ಎರಡು ವರ್ಷದ ಹಿಂದಿನ ಹತ್ಯೆ ಆಗಿತ್ತು ಇದು. ಇವತ್ತು ಇದೀಗ ಹಿಂದೂ ಕಾರ್ಯಕರ್ತ ಹರ್ಷನ ನೆನಪಿಗಾಗಿ ಪಂಜಿನ ಮೆರವಣಿಗೆ ಕಾರ್ಯಕ್ರಮವನ್ನ ಮಾಡಲಾಗಿದೆ.
ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಹಾಗೂ ಅವನನ್ನ ಎರಡು ನಿಮಿಷ ಸ್ಮರಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಗೌರವ ನಮನವನ್ನು ನಾವೆಲ್ಲರೂ ಕೂಡ ಸಲ್ಲಿಸಿದ್ದೇವೆ. ಈಗ.